ಮಂಗಳವಾರ ಆಮ್ ಆದ್ಮಿ ಪಕ್ಷದ ಸಂಜಯ್ ಸಿಂಗ್ ಅವರಿಗೆ ಜಾಮೀನು ಕೊಡುವಾಗ ಸುಪ್ರೀಂ ಕೋರ್ಟ್ ಇಡಿಯ ಬಂಡವಾಳವನ್ನ ಈ ದೇಶದ ಎದುರು ಸಂಪೂರ್ಣವಾಗಿ ಬಯಲು ಮಾಡಿಬಿಟ್ಟಿದೆ. ಸಂಜಯ್ ಸಿಂಗ್ ಬಿಡುಗಡೆ ಆಗುವಾಗ ED ಸಂಪೂರ್ಣವಾಗಿ ಬೆತ್ತಲಾಗಿದೆ. ನ್ಯಾಯಾಲಯದ ಒಂದೇ ಒಂದು ಪ್ರಶ್ನೆಗೆ ED ಬಳಿ ಉತ್ತರನೇ ಇರಲಿಲ್ಲ. ಯಾಕೆ? ಆರೋಪಿಗೆ ಸ್ಪೇನ್ಗೆ ವಿವಾಹ ವಾರ್ಷಿಕೋತ್ಸವ ಆಚರಿಸೋದಕ್ಕೆ ನ್ಯಾಯಾಲಯ ಬಿಟ್ಟಿದೆ ಅಂತ ಅಂದ್ರೆ ನಂಬೋದಿಕ್ ಸಾಧ್ಯನಾ? ಹೇಗೆಲ್ಲ ED ತನಗ್ ಬೇಕಾದವ್ರನ್ನ ರಕ್ಷಣೆ ಮಾಡೋದಕ್ಕೆ ಹೆಣಗಾಡಿದೆ, ಅದೇ ವಿಪಕ್ಷ ನಾಯಕರನ್ನ ಜೈಲಿನಲ್ಲಿಡೋದಕ್ಕೆ ಹರಸಾಹಸ ಪಟ್ಟಿದೆ. ಪ್ರಶ್ನೆಗಳಿಗೆ ಉತ್ತರನೇ ಇಲ್ಲದೆ ಇರೋದ್ರಿಂದ ಜಾಮೀನು ಅರ್ಜಿಗೆ ಆಕ್ಷೇಪಣೆ ಸಲ್ಲಿಸದೆ ಬಿಟ್ಟು ಬಿಟ್ಟಿದೆ ED. ವಿಪಕ್ಷ ನಾಯಕರನ್ನ ಬಂಧಿಸಿ ಜೈಲಿನಲ್ಲಿಡೋದಕ್ಕೆ ಹಾತೊರೆಯುವಂತಹ ED ಬಣ್ಣ ಸುಪ್ರೀಂ ಕೋರ್ಟ್ ಕೇಳಿದಂತಹ ಒಂದೇ ಒಂದು ಪ್ರಶ್ನೆಯಿಂದ ಬಟಾ ಬಯಲಾಗಿದೆ. ಅದು ಉತ್ತರನೇ ಇಲ್ಲದಂತಾಗಿ ನಿಲ್ಲುವಂತಾಯ್ತು. ಸುಪ್ರೀಂ ಕೋರ್ಟ್ ಮುಂದೆ ED ಮೌನವಹಿಸಿದ್ರಿಂದಾಗಿ ಅದರ ಬಂಧನದ ಆಟಕ್ಕೆ ತೆರೆ ಬಿದ್ದ ಹಾಗಾಗಿದೆ. ಜಾಮೀನು ಸಿಗದಂತೆ ಕೂಡ ಅದು ಹೇಗೆ ಆಟ ಆಡ್ಕೊಂಡು ಬಂತು ಅನ್ನೋದು ಕೂಡ ಇಡೀ ದೇಶಕ್ಕೆ ಗೊತ್ತಾಗಿದೆ. ವಿಪಕ್ಷ ನಾಯಕರು ED ಕ್ರೂರತೆ ಮತ್ತು ದಮನ ನೀತಿಯ ಬಲಿಪಶು ಆಗ್ತಾ ಇರೋದು ಕೂಡ ಇದರಿಂದ ಗೊತ್ತಾಗ್ತಾ ಇದೆ. ದಿಲ್ಲಿ ಮದ್ಯ ಪ್ರಕರಣದಲ್ಲಿ ಆರೋಪಿಯೊಬ್ಬ ಅಪ್ರೂವರ್ ಆಗಿ ಕೇಜ್ರಿವಾಲ್ ಬಗ್ಗೆ ಹೇಳಿಕೆ ನೀಡಿದ್ದನ್ನೇ ಇಟ್ಕೊಂಡು ಈಗ ಕೇಜ್ರಿವಾಲ್ ಅವರನ್ನ ಕೂಡ ಜೈಲಿಗೆ ತಳ್ಳಲಾಗಿದೆ. ಹೇಗೆ ಒಬ್ಬ ವ್ಯಕ್ತಿಯ ಹೇಳಿಕೆಯನ್ನ ಆಧರಿಸಿ ಬಂಧಿಸಲಾಗುತ್ತೆ? ಹಿಂದಿನ ಹೇಳಿಕೆಗಳಲ್ಲಿ ಆ ವ್ಯಕ್ತಿ ಸಂಜಯ್ ಸಿಂಗ್ ಹೆಸರನ್ನ ಹೇಳೇ ಇರಲಿಲ್ಲ. ಅಲ್ಲದೆ ಯಾವುದೇ ಹಣ ಕೂಡ ಜಪ್ತಿ ಆಗಿಲ್ಲ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಪ್ರಕರಣದಲ್ಲಿ ಮಾಫಿ ಸಾಕ್ಷಿಯಾಗಿ ಮಾರ್ಪಟ್ಟಿರುವಂತಹ ಉದ್ಯಮಿ ದಿನೇಶ್ ಅರೋರಾ ತನ್ನ ಆರಂಭಿಕ ಹೇಳಿಕೆಗಳಲ್ಲಿ ಸಿಂಗ್ ಅವರನ್ನ ಹೆಸರಿಸಿರ್ಲೇ ಇಲ್ಲ. ED ಕುಣಿಕೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ದಿನೇಶ್ ಅರೋರಾ ಅಪ್ರೂವರ್ ಆಗಿ ಬದಲಾಗಿದ್ದು ಬಯಲಾಗಿತ್ತು. ಆ ವ್ಯಕ್ತಿಯನ್ನ ಬಿಟ್ಟು ಸಂಜಯ್ ಸಿಂಗ್ ಅವರನ್ನ ಜೈಲಿಗೆ ತಳ್ಳಲಾಗಿತ್ತು. ಕಳೆದ ಅಕ್ಟೋಬರ್ ನಾಲ್ಕರಂದು ಸಂಜಯ್ ಸಿಂಗ್ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಅದಕ್ಕಿಂತ ಒಂದು ದಿನ ಮೊದಲು ದೆಹಲಿ ವಿಶೇಷ ಕೋರ್ಟ್ ನ್ಯಾಯಾಧೀಶರು ರಾಘವ್ ಮಾಗುಂಟ ಹಾಗೂ ದಿನೇಶ್ ಅರೋರಾ ಇಬ್ರು ಸಾಕ್ಷಿಗಳಾಗಬೇಕು ಅನ್ನುವಂಥ ಷರತ್ತಿನ ಮೇಲೇನೆ ಮಾಫಿ ನೀಡಿದ್ರು. ಶರತ್ ರೆಡ್ಡಿ ಕೂಡ ಇದೇ ಹಿನ್ನೆಲೆಯಲ್ಲಿ ಈ ಪ್ರಕರಣದಿಂದ ಪಾರಾಗಿದ್ರು. ಶರತ್ ರೆಡ್ಡಿ ಅರಬಿಂದೋ ಫಾರ್ಮಾ ಕಂಪನಿಯಿಂದ ಬಿಜೆಪಿಗೆ ಐವತ್ತೈದು ಕೋಟಿ ರೂಪಾಯಿ ದೇಣಿಗೆ ಬಂದಿತ್ತು. ಸಾಕ್ಷಿಯಾಗಿ ಬದಲಾಗಿದ್ದಂಥ ದಿನೇಶ್ ಅರೋರಾಗೆ ಆತನ ಇಪ್ಪತ್ತೈದನೇ ವಿವಾಹ ವಾರ್ಷಿಕೋತ್ಸವ ಆಚರಿಸಿಕೊಳ್ಳೋದಿಕ್ಕೆ ಸ್ಪೇನ್ಗೆ ಹೋಗೋದಿಕ್ಕೂ ಕೂಡ ಕೋರ್ಟ್ ಸಮ್ಮತಿ ಕೊಟ್ಟಿತ್ತು. ಹೇಗಿದೆ ಅಲ್ವಾ ಈ ED ತಮಾಷೆ? ಪ್ರಕರಣದಲ್ಲಿ ದೆಹಲಿ ಸಿಎಂ ಮತ್ತು ಡಿಸಿಎಂ ಜೈಲಿನಲ್ಲಿದ್ದಾರೆ. ಆದ್ರೆ ಸರ್ಕಾರಿ ಸಾಕ್ಷಿಯಾಗಿರುವಂತಹ ಆರೋಪಿ ಮಾತ್ರ ಸ್ಪೇನ್ನಲ್ಲಿ ಎಂಜಾಯ್ ಮಾಡ್ತಾ ಇದ್ದಾನೆ. ನ್ಯಾಯಮೂರ್ತಿಗಳಾದಂತಹ ಸಂಜೀವ್ ಖನ್ನಾ, ದೀಪಂಕರ್ ದತ್ತ ಮತ್ತು ಪ್ರಸನ್ನ ಬಿ ವರಾಳೆ ಅವರಿದ್ದಂತಹ ಸುಪ್ರೀಂ ಕೋರ್ಟ್ ಪೀಠ ಸಂಜಯ್ ಸಿಂಗ್ ಎರಡು ಕೋಟಿ ಲಂಚ ಪಡೆದಂತಹ ಆರೋಪದ ವಿಚಾರವಾಗಿ ಏನ್ ಪುರಾವೆ ಇದೆ ಅಂತ ಇಡಿಯನ್ನ ಪ್ರಶ್ನೆ ಮಾಡ್ತು. ಯಾವ್ದಾದ್ರೂ ಪುರಾವೆ ಇದೆ ಅಂತ ತೋರ್ತಾ ಇಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಕೋರ್ಟ್ ಹೇಳ್ತು.
ವಿಚಾರಣೆ ಇಲ್ಲದೆ ಅಥವಾ ಲಂಚದ ಹಣವನ್ನು ವಸೂಲಿ ಮಾಡದೆ ಆರು ತಿಂಗಳು ಕಾಲ ಅವರನ್ನ ಯಾಕೆ ಜೈಲಿನಲ್ಲಿ ಇಡಲಾಗಿದೆ ಅಂತ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡ್ತು. ಉದ್ಯಮಿ ದಿನೇಶ್ ಅರೋರಾ ಆರಂಭಿಕ ಹೇಳಿಕೆಗಳಲ್ಲಿ ಸಂಜಯ್ ಸಿಂಗ್ ಅವರ ಹೆಸರನ್ನೇ ಹೇಳಿರಲಿಲ್ಲ. ಅದಾದ ನಂತರ ಅಂಥದ್ದೊಂದು ಹೇಳಿಕೆ ಬಂತು ಅಂತ ಕೂಡ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಹೇಳಿದ್ರು. ಸಿಂಗ್ ಅವರನ್ನ ಇನ್ನೂ ಕಸ್ಟಡಿಯಲ್ಲಿ ಇರಿಸಿಕೊಳ್ಳುವಂತಹ ಅಗತ್ಯ ಇದೆಯಾ ಅನ್ನುವಂಥ ಬಗ್ಗೆ ಇಡಿಯಿಂದ ಮಾಹಿತಿ ಪಡೆಯುವಂತೆ ಹೆಚ್ಚುವರಿ solicitor general S V Raju ಅವರಿಗೆ ಪೀಠ ಸೂಚಿಸಿತು. ಜಾಮೀನನ್ನ ವಿರೋಧಿಸೋದಾದಲ್ಲಿ ಅದಕ್ಕೆ ಪೂರಕ ಎಲ್ಲ ದಾಖಲೆಗಳನ್ನ ಹಾಜರುಪಡಿಸಬೇಕು, ಅದರ ಆಧಾರದಲ್ಲಿ ನಿರ್ಧರಿಸೋದಾಗಿ ಕೋರ್ಟ್ ಹೇಳ್ತು. ಅದಾದ ಬಳಿಕ ಸಿಂಗ್ ಬಿಡುಗಡೆಗೆ ED ಒಪ್ಪಿದೆ. ಅವರನ್ನ ಜಾಮೀನಿನ ಮೇಲೆ ಬಿಡುಗಡೆ ಮಾಡಬಹುದು ಅಂತ ಎ ಎಸ್ ಟಿ ರಾಜು ಕೋರ್ಟ್ಗೆ ತಿಳಿಸಿದ್ರು. ಜಾಮೀನು ವಿರೋಧಿಸೋದೇ ಆದಲ್ಲಿ ಎಲ್ಲವನ್ನ ದಾಖಲೆ ಸಹಿತ ಹೇಳಬೇಕಿತ್ತು. ಆರು ತಿಂಗಳುಗಳಿಂದ ಏನಾಗಿದೆ ಅನ್ನೋದನ್ನ ಹೇಳಬೇಕಾಗಿತ್ತು. ಸಂಜಯ್ ಸಿಂಗ್ ಎರಡು ಕೋಟಿ ಲಂಚ ಪಡೆದಿರೋದನ್ನ ಸಾಬೀತುಪಡಿಸಬೇಕಿತ್ತು. ಆದ್ರೆ ಕೋರ್ಟ್ ಎದುರು ED ಬಳಿ ಉತ್ತರನೇ ಇರಲಿಲ್ಲ. ಹಾಗಾಗಿ ಅದು ಸಂಜಯ್ ಸಿಂಗ್ ಜಾಮೀನಿಗೆ ತಕರಾರು ತಗಿಲೇ ಇಲ್ಲ. ಕೋರ್ಟ್ ಕೇಳಿದ ಪ್ರಶ್ನೆಗಳಿಗೆ ED ಬಳಿ ಉತ್ತರನೇ ಇರಲಿಲ್ಲ. ಯಾಕೆ ಆರು ತಿಂಗಳುಗಳಿಂದ ಅವರನ್ನ ಜೈಲಿನಲ್ಲಿಡಲಾಗಿದೆ? ಅವ್ರ ಮೇಲಿನ ಲಂಚ ಆರೋಪವನ್ನ ಸಾಬೀತುಪಡಿಸುವಂತಹ ಪುರಾವೆ ಏನಿದೆ? ಸಂಜಯ್ ಸಿಂಗ್ ಹೆಸರು ಎತ್ತಿರುವಂತಹ ವ್ಯಕ್ತಿ ಹಿಂದಿನ ಅಷ್ಟೂ ಹೇಳಿಕೆಗಳಲ್ಲಿ ಸಿಂಗ್ ಹೆಸರನ್ನೇ ಹೇಳದಿರುವಾಗ ಆತನ ಒಂದು ಹೇಳಿಕೆಯನ್ನ ಮಾತ್ರ ಪರಿಗಣಿಸಿ ಸಿಂಗ್ ಅವರನ್ನ ಜೈಲಿಗೆ ಹಾಕಲಾಗಿದೆ. ಆದ್ರೆ ಯಾವುದೇ ಹಣವನ್ನ ಜಪ್ತಿ ಮಾಡಲಾಗಿದೆಯಾ? ಇದೆಲ್ಲದಕ್ಕೂ ಸಮಂಜಸ ಉತ್ತರ ಬೇಕು ಅಂತ ಸುಪ್ರೀಂ ಕೋರ್ಟ್ ಕೇಳ್ತಾ ಇದ್ದ ಹಾಗೇನೆ ED ತಣ್ಣಗಾಗಿ ಹೋಗಿತ್ತು. ಅದ್ರ ಬಳಿ ಇದು ಯಾವುದಕ್ಕೂ ಕೂಡ ಉತ್ತರಗಳಿರ್ಲಿಲ್ಲ. ಜಾಮೀನಿಗೆ ವಿರೋಧ ವ್ಯಕ್ತಪಡಿಸುವಂತಹ ಅದರ ದಾರಿಗಳೆಲ್ಲ ಬಂದ್ ಆಗಿದ್ವು. ಜಾಮೀನಿಗೆ ವಿರೋಧ ಇಲ್ಲ ಅಂತ ಹೇಳ್ಬಿಟ್ಟು ED. ಅಕ್ಟೋಬರ್ನಲ್ಲಿ ಸಂಜಯ್ ಸಿಂಗ್ ಬಂಧನ ಆಗಿತ್ತು. ಅಲ್ಲಿಂದ ಶುರುವಾಗಿ ED ಸುಳ್ಳುಗಳನ್ನೇ ಹೇಳ್ಕೊಂಡು ಬಂತು. ದೇಶದ ಅತ್ಯುನ್ನತ ತನಿಖಾ ಸಂಸ್ಥೆ ಬಳಿ ಸ್ವತಃ ತಾನು ಆರು ತಿಂಗಳಿಂದ ಜೈಲಿನಲ್ಲಿ ಇರಿಸಿರುವಂತಹ ವಿಪಕ್ಷ ನಾಯಕನನ್ನ ಯಾಕೆ ಜೈಲಿನಲ್ಲಿ ಇರಿಸಲಾಗಿದೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಇಲ್ಲ. ಆ ವಿಪಕ್ಷ ನಾಯಕನ ಬಗ್ಗೆ ತಾನು ಮಾಡಿರುವಂತಹ ಆರೋಪವನ್ನ ಸಾಬೀತುಪಡಿಸುವಂತಹ ಪುರಾವೆಗಳೂ ಇಲ್ಲ. ಎರಡು ಕೋಟಿ ಲಂಚ ಸ್ವೀಕಾರದ ಆರೋಪ ಮಾಡಿದಂಥ ಅದಕ್ಕೆ ಹಣ ಯಾರು ಕೊಟ್ರು, ಹೇಗ್ ಬಂತು ಅಂತ ಹಣದ ಜಾಡುವನ್ನ ಕೂಡ ಪತ್ತೆ ಮಾಡೋದು ಸಾಧ್ಯ ಆಗಿಲ್ಲ. ಹೀಗೆ ಏನೂ ಇಲ್ಲದೆ ಯಾರಿಂದ ಒಂದು ಹೇಳಿಕೆಯನ್ನ ಬಲವಂತವಾಗಿ ಪಡೆದು ಆ ಹೇಳಿಕೆಯನ್ನ ಇಟ್ಕೊಂಡು ವಿಪಕ್ಷ ನಾಯಕರನ್ನ ಜೈಲಿನಲ್ಲಿ ಇಡ್ಲಾಗ್ತಾ ಇದೆ. ಏನಾಗ್ತಾ ಇದೆ ಈ ದೇಶದಲ್ಲಿ? ಧರ್ಮದ ಹೆಸರನ್ನ ಹೇಳ್ಕೊಂಡು, ಮಂದಿರದ ಹೆಸರನ್ನ ಹೇಳ್ಕೊಂಡು ರಾಜಕೀಯ ಮಾಡುವ ಜನರನ್ನ ಭ್ರಮೆಯಲ್ಲಿ ಇಡುವಂತಹ ಈ ಸರ್ಕಾರ ವಿಪಕ್ಷ ನಾಯಕರನ್ನೆಲ್ಲ ಏನೇನೋ ನಿರಾಧಾರ ಆರೋಪಗಳನ್ನ ಹೊರಿಸಿ ಜೈಲಿಗಟ್ಟುತ್ತಾ ಏನ್ ಮಾಡೋದಿಕ್ಕೆ ಹೊರಟಿದೆ? ಸಂಜಯ್ ಸಿಂಗ್ ಜಾಮೀನು ಆದೇಶ ಹೊರಬೀಳ್ತಾ ಇದ್ದ ಹಾಗೇನೆ AAP ನಾಯಕರು ಇದೇ ಪ್ರಶ್ನೆಯನ್ನ ಎತ್ತಿದ್ದಾರೆ. ಈ ದಿನ ದೇಶದ ಪ್ರಜಾಪ್ರಭುತ್ವದ ಪಾಲಿನ ಮಹತ್ವದ ದಿನ ಮತ್ತು ಭರವಸೆಯ ಕ್ಷಣ ಅಂತ ದೆಹಲಿ ಸಚಿವ ಸೌರಭ್ ಭಾರದ್ವಾಜ್ ಹೇಳಿದ್ದಾರೆ. ಸಂಜಯ್ ಸಿಂಗ್ ಅವರಿಗೆ ಜಾಮೀನು ಸಿಕ್ಕಿರೋದು ಸತ್ಯ ಯಾವಾಗ್ಲೂ ಗೆಲ್ಲುತ್ತೆ ಅನ್ನೋದನ್ನ ಸಾಬೀತುಪಡಿಸಿದೆ. ನೀವು ಸತ್ಯವನ್ನ ನಿಗ್ರಹಿಸಬಹುದು, ಆದ್ರೆ ಅದನ್ನ ಅಳಿಸೋದಿಕ್ ಸಾಧ್ಯನೇ ಇಲ್ಲ. AAP ಉನ್ನತ ನಾಯಕರನ್ನ ಸುಳ್ಳು ಪ್ರಕರಣಗಳಲ್ಲಿ ಹೇಗೆ ಬಂಧಿಸಲಾಯಿತು ಅನ್ನೋದನ್ನ ನಾವೆಲ್ಲರೂ ನೋಡಿದೀವಿ.
ಇವತ್ತು ಸಂಜಯ್ ಸಿಂಗ್ ಜಾಮೀನು ಕುರಿತ ವಿಚಾರಣೆಯಲ್ಲಿ ಪ್ರಮುಖ ವಿಷಯಗಳು ಎಲ್ಲರ ಮುಂದೆ ಬಯಲಾಗಿವೆ ಅಂತ ಸಚಿವೆ ಆತಿಶಿ ಹೇಳಿದ್ದಾರೆ. ಒಬ್ಬ ವಿಪಕ್ಷ ನಾಯಕನ ವಿಚಾರದಲ್ಲಿ ತಾನು ಮಾಡಿರುವಂತಹ ಯಾವ ಆರೋಪವನ್ನು ಕೂಡ ಸಾಬೀತುಪಡಿಸಲಾರದ ED ಯಾಕೆ ಅವರನ್ನ ಜೈಲಿನಲ್ಲಿ ಇಡಲಾಗಿದೆ ಅನ್ನೋದಕ್ಕೂ ಕೂಡ ಉತ್ತರ ಕೊಡ್ಲಾರ್ದಂಥ ED ಒಬ್ಬ ವ್ಯಕ್ತಿಯ ಒಂದು ಹೇಳಿಕೆಯನ್ನ ಇಟ್ಕೊಂಡು ಇಷ್ಟೆಲ್ಲ ಕ್ರೂರ ನಾಟಕ ಆಡ್ತಾ ಇದೆ ಅಂತ ಅಂದ್ರೆ ಏನರ್ಥ? ಇಷ್ಟೊಂದು ಕೀಳು ಹಾಗೂ ಅಪಾಯಕಾರಿ ಮಟ್ಟದಲ್ಲಿ ಅದು ಆಳುವಂಥ ಪಕ್ಷದ ಹೊಲಸು ಆಟಗಳ ದಾಳವಾಗ್ಬಿಟ್ಟಿದೆಯಾ? ಏಕಶ್ಚಿತ್ ಒಂದು ಪೀಡನೆಯ ಅಸ್ತ್ರ ಮಾತ್ರ ಆಗ್ಬಿಟ್ಟಿದೆಯಾ? ಇದೇ ರೀತಿಯಲ್ಲಿಯೇ ಅದು ಸಿಸೋಡಿಯಾ, ಕೇಜ್ರಿವಾಲ್ ಅವರನ್ನ ಕೂಡ ಜೈಲಿಗೆ ತಳ್ಳಿದೆ ಅಲ್ವಾ? ದೇಶವನ್ನೇ ಲೂಟಿ ಮಾಡಿದವನೊಬ್ಬನ ಹೇಳಿಕೆಯನ್ನ ಇಟ್ಕೊಂಡು ವಿನಾಕಾರಣ ವಿಪಕ್ಷ ನಾಯಕನನ್ನ ಆರು ತಿಂಗಳಿಂದ ಜೈಲಿನಲ್ಲಿ ಇಡ್ಲಾಯ್ತು ಅಂತ ಅಂದ್ರೆ ಸರ್ಕಾರ ಎಷ್ಟು ಕ್ರೂರ ಮತ್ತು ಅಸಹ್ಯ ಆಟದಲ್ಲಿ ತೊಡಗಿದೆ. ತಾನು ಯಾವುದೇ ಪಾತ್ರವನ್ನ ಹೊಂದಿಲ್ಲ ಅಂತ ಸಿಂಗ್ ಅವರು ಹೈಕೋರ್ಟ್ನಲ್ಲಿ ಜಾಮೀನನ್ನ ಕೋರಿದ್ರು. ಹೈಕೋರ್ಟ್ನಲ್ಲಿ ED ಜಾಮೀನು ಅರ್ಜಿಯನ್ನ ವಿರೋಧಿಸಿತ್ತು. ಮದ್ಯ ನೀತಿ ಹಗರಣಕ್ಕೆ ಸಂಬಂಧಿಸಿ AAP ನಾಯಕ ಅಕ್ರಮ ಹಣ ಅಥವಾ ಕಿಕ್ ಬ್ಯಾಕ್ಗಳನ್ನ ಪಡೆದಿರೋದಾಗಿಯೂ ಕೂಡ ಪಿತೂರಿಯಲ್ಲಿ ಅವರ ಪಾತ್ರ ಇರೋದಾಗಿಯೂ ED ಆರೋಪ ಮಾಡಿತ್ತು. ಆದ್ರೆ ಆರು ತಿಂಗಳ ಬಳಿಕವೂ ಆ ಯಾವ ಆರೋಪಗಳನ್ನ ಸಾಬೀತುಪಡಿಸೋದಿಕ್ ಆಗ್ಲಿಲ್ಲ. ಬದಲಾಗಿ Supreme Court ಎದುರಿನಲ್ಲಿ ED ತತ್ತರಿಸಿ ಹೋಗಿದೆ, ಉತ್ತರ ಇಲ್ಲದೆ ಮೌನ ವಹಿಸಿದೆ. ಜಾಮೀನಿಗೆ ತಕರಾರು ಎತ್ತಲಾರದೆ ತನ್ನ ಕ್ರೂರ ನಾಟಕವನ್ನ ತಾನೇ ಬಯಲು ಮಾಡಿಕೊಂಡಿದೆ. ED ಸರ್ಕಾರದ ಪರವಾಗಿ ನಾಟಕ ಆಡೋದು, ವಸೂಲಿ ದಂಧೆಗಿಳಿದಿರೋದು, ಮೋದಿ ಸರ್ಕಾರ ED ಅಂತ ಏಜೆನ್ಸಿಯನ್ನ ಬಳಸ್ಕೊಂಡು ವಿಪಕ್ಷಗಳನ್ನ ಹಣಿಯಕ್ ನಿಂತಿರೋದು, ತನಗೆ ವಿರೋಧವೇ ಇಲ್ಲದ ಸ್ಥಿತಿಯನ್ನ ನಿರ್ಮಾಣ ಮಾಡ್ಕೊಳ್ತಾ ಇರೋದು, ಇದೆಲ್ಲದರ ನಡುವೆ ಮತ್ತೊಂದು ಹೌದಪ್ಪ ಸಂಸ್ಥೆಯಾಗಿರುವಂತಹ ಚುನಾವಣಾ ಆಯೋಗ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಬಗ್ಗೆ ಮಾತಾಡೋದು ಎಲ್ಲವೂ ದೇಶದಲ್ಲಿನ ಕರಾಳ ವಾಸ್ತವವನ್ನ ಕಾಣಿಸ್ತಾ ಇವೆ, ದೊಡ್ಡ ವಿಪರ್ಯಾಸವಾಗಿ ಕಾಣಿಸ್ತಾ ಇವೆ. ಯಾಕೆ ಬಿಜೆಪಿ ಸರ್ಕಾರ ಪ್ರಜಾಪ್ರಭುತ್ವದ ನಾಶದಲ್ಲಿ ತೊಡಗಿದೆ ಅನ್ನೋದನ್ನ ಈ ಮಡಿಲ ಮೀಡಿಯಾಗಳು ಜನತೆ ಎದುರು ಇಡ್ತಾ ಇಲ್ಲ. ಯಾಕೆ ಅವಿನ್ನು ಮೋದಿಯ ಗುಣಗಾನವನ್ನ ಮಾಡಿಕೊಂಡೆ ಈ ಅಸಹ್ಯದಲ್ಲಿ ತಮ್ಮದು ಪಾಲನ್ನ ಸೇರಿಸ್ತಾ ಇವೆ? ಆದ್ರೆ ಜನತೆಗೆ ಸತ್ಯ ಗೊತ್ತಾಗ್ತಾ ಇರೋದಂತೂ ನಿಜ. ಬಿಜೆಪಿ ಸರ್ಕಾರ ಇಡಿಯನ್ನ ವಿಪಕ್ಷ ನಾಯಕರ ಹಿಂದೆ ಬಿಟ್ಟಿದೆ ಅನ್ನೋದು ದಿನದಿಂದ ದಿನಕ್ಕೆ ಬಯಲಾಗ್ತಾನೆ ಇದೆ. ಯಾಕೆ ರಾಹುಲ್ ಗಾಂಧಿ ಅವರನ್ನ ಸಂಸದ ಸ್ಥಾನದಿಂದ ವಜಾಗೊಳಿಸಲಾಗಿತ್ತು ಅನ್ನೋದು ಕೂಡ ಜನತೆಗೆ ಗೊತ್ತಾಗಿದೆ. ಯಾಕೆ ನೂರಾರು ಸಂಸದರ ಅಮಾನತು ಕ್ರಮ ನಡೀತು ಅನ್ನೋದು ಕೂಡ ಜನರಿಗೆ ಗೊತ್ತಾಗಿದೆ. ಮಹುವಾ ಮೊಯಿತ್ರಾ ಅವರ ಸಂಸತ್ ಸದಸ್ಯತ್ವವನ್ನ ಹೇಗೆ ಕಸಿದುಕೊಳ್ಳಲಾಯಿತು ಅನ್ನೋದು ಕೂಡ ಜನರಿಗೆ ಗೊತ್ತಾಗಿದೆ. ಈಗ ಸಂಜಯ್ ಸಿಂಗ್ ವಿಚಾರವಾಗಿ Supreme Court ಕೇಳಿದಂಥ ಒಂದೇ ಒಂದು ಪ್ರಶ್ನೆಗೆ ED ಮಾತಿಲ್ಲದಂತೆ ಆಯ್ತು ಅಂತ ಅಂದ್ರೆ ಆರು ತಿಂಗಳಿಂದ ಅದು ಆಡ್ಕೊಂಡು ಬಂದಂಥ ನಾಟಕ ಎಂಥದ್ದು ಅನ್ನೋದು ಕೂಡ ಈಗ ಬಯಲಾಗಿದೆ. ED ವಿಚಾರವಾಗಿ ಟಿವಿ ಇಂಟರ್ವ್ಯೂನಲ್ಲಿ ಮೋದಿ ಹೇಳಿದ್ದೇನು? ಆ ಮಾತಿಗೂ ದೇಶದಲ್ಲಿ ನಡೀತಾ ಇರೋದಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಅದರಲ್ಲಿ ಸತ್ಯ ಇದೆಯಾ? ದೇಶದಲ್ಲಿ ಒಮ್ಮೆಲೆ ಇಬ್ಬಿಬ್ರು ಹಾಲಿ ಮುಖ್ಯಮಂತ್ರಿಗಳನ್ನ ಬಂಧಿಸಿ ಜೈಲಿಗೆ ಕಳಿಸಲಾಗತ್ತೆ. ಇದು ಸಾಧಾರಣ ಮಾತಲ್ವಲ್ಲ. ಇಡಿಯ ಬಣ್ಣ ಅದು ಬರೀ ವಿಪಕ್ಷ ನಾಯಕರನ್ನ ಬಂಧಿಸಿ ಜೈಲಿನಲ್ಲಿಡೋದಿಕ್ಕೆ ಅಂತಾನೆ ಎಲ್ಲವನ್ನ ಮಾಡ್ತಾ ಇದೆ ಅನ್ನೋದು ಮತ್ತೊಮ್ಮೆ ಬಯಲಾಗಿದೆ. ಆದ್ರೆ ಇದೆಲ್ಲವೂ ಎಲ್ಲಿಯವರೆಗೆ, ಎಲ್ಲಿಗೆ ಈ ದೇಶವನ್ನ ತೆಗೆದುಕೊಂಡು ಹೋಗಿ ಮುಟ್ಟಿಸಲಿದೆ ಈ ಒಂದು ಬಿಜೆಪಿ ಅಸಹ್ಯ ED ರಾಜಕೀಯ?
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.